Video ನೋಡ್ತಿದ್ದಂಗೆ ಬಾಯಿ ನೀರು ಬರೋದಂತೂ ಸಹಜ ಅಲ್ವಾ? ನನಗಂತೂ ಪ್ರಿಯವಾದ ಊಟ. ನಿಮ್ಮೆಲ್ರಿಗೂ ಹೇಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಲೋ my viewers, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ನನ್ನ ವಿಡಿಯೋದಲ್ಲಿ ಸ್ವಲ್ಪ ಅಡುಗೆ ಮನೆಯದೇ ಒಂದು ಸ್ಪೆಷಲ್ ವಿಡಿಯೋ ಇದೆ. ಆ ರೆಸಿಪಿ ಅಂತೂ ತುಂಬಾ ಇಷ್ಟ ಎಲ್ರಿಗೂ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟು, ಶೇರ್ ಮಾಡೋದನ್ನ ಮರಿಬೇಡಿ. ಮುದ್ದೆ ಮಾಡೋಕ್ಕೆ ಬೇಕಾಗಿರೋದು ಫಸ್ಟು ನೀರು. ಆ ನೀರನ್ನ ಕುದಿಯೋಕೆ ಇಟ್ಟಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ನೀರು ಕುದೀತಾನೆ ಇರುವಾಗ ನಾವೀಗ ಹಸಿಟ್ಟು ಹಾಕ್ಕೊಳ್ಳೋಣ ಇದಕ್ಕೆ. ನಾನಿಲ್ಲಿ ಬಳಸ್ತಾ ಇರೋದು ರೌಂಡ್ ಕೋಲ್ ಯೂಸ್ ಮಾಡ್ತಾಯಿದ್ದೀನಿ. ಕೆಲವರು ಸ್ವಲ್ಪ ಅಗ್ಲನೂ ಇರುತ್ತೆ, ಆ ಥರನೂ ಯೂಸ್ ಮಾಡ್ತಾರೆ. ಈಗ ನಾನು ಹಸಿಟ್ಟು ಹಾಕೋತಾ ಇದ್ದೀನಿ. ನಾನಿಲ್ಲಿ two fifty sorry three hundred M L ನೀರು ತೊಗೊಂಡಿರೋದು. ಇಲ್ಲಿ ಮೂರು ಮುದ್ದೆ ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ನಾನು ನಾನು ತೋರಿಸಿದ್ದೀನಲ್ಲ, ಆ ಬಟ್ಲಲ್ಲಿ ಒಂದು ಫುಲ್ ಬಟ್ಲು ಹಸಿಟ್ಟು ಹಾಕ್ತಾಯಿದ್ದೀನಿ. ಈ ಥರ ಬಟ್ಲಲ್ಲಿ ನೀವು ಹಾಕ್ಕೊಂಡ್ರೆ ಮೂರು ಮುದ್ದೆ, ಚಿಕ್ಕ ಚಿಕ್ಕದಾಗಿ ನಾಲ್ಕು ಮುದ್ದೆ ಮಾಡ್ಕೋಬೋದು. ಇದನ್ನು ಹಾಕ್ಬಿಟ್ಟು ನೀಟಾಗಿ ಆ ಹಸಿಟ್ಟನ್ನ ನೀಟಾಗಿ ನೀರು ಮತ್ತು ಹಸಿಟ್ಟು ಮಿಕ್ಸ್ ಮಾಡಬೇಕು. ಇಲ್ಲಿ ವೈಟ್ ವೈಟು ಕಾಣೋದು ಯಾವುದು ಕಾಣಬಾರ್ದು, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದೇ ತೆಳುವಾಯಿತು ಅಂದಾಗ ಸ್ವಲ್ಪ ಹಸಿಟ್ಟು ಹಾಕೊಂಡು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ನಾನು ಮುದ್ದೆ ಮಾಡುವಾಗ ಯಾವುದೇ ರೀತಿ ತುಪ್ಪ ಆಗಲಿ ಎಣ್ಣೆ ಆಗಲಿ ಬಳಸಲ್ಲ. ಮುಟ್ಟಿ ನೋಡ್ತಾ ಇರ್ಬೋದು, ನಿಮಗೆ ಹದ ಯಾವ ರೀತಿ ಬೇಕು ಅಂತ ಗೊತ್ತಾಗುತ್ತೆ. ಕೆಲವ್ರಿಗೆ ತುಂಬ ಗಟ್ಟಿಯಾಗೂ ಬೇಕಾಗಿರುತ್ತೆ, ಇನ್ನು ಕೆಲವ್ರಿಗೆ ಸ್ವಲ್ಪ ತೆಳ್ಳಗೆ ಬೇಕು ಅನಿಸುತ್ತೆ. ಇಲ್ಲಿ ನಾನು ಈ ರೀತಿ ಕನ್ಸಿಸ್ಟೆನ್ಸಿಲಿ ನೋಡಿ ನೀಟಾಗೂ ನಾವು ಮಿಕ್ಸ್ ಮಾಡ್ಬೋದು. ನಮ್ಮ ಕಡೆ ಮುದ್ದೆನ ತೊಳ್ಸೋದು ಅಂತೀವಿ. ಈ ಥರ ಮಿಕ್ಸ್ ನಿಮ್ಗೆ ಅರ್ಥ ಆಗೋ ಥರ ಹೇಳಬೇಕು ಅಂದರೆ ಮಿಕ್ಸ್ ಮಾಡೋದು, ಇನ್ನು ಹಳ್ಳಿ ಕಡೆ ತೊಳ್ಸೋದು ಅಂತೀವಿ. ಇದನ್ನೀಗ ನೀವು ನೋಡ್ತಿರ್ಬೋದು ಹೆಂಗೆ ಮಾಡ್ತಾಯಿದ್ದೀನಿ ಅಂತ. ನೀಟಾಗಿ ಕಡಿಮೆ ಉರಿಲಿ ಇಟ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಅದು ನೀಟಾಗಿ ಮಿಕ್ಸ್ ಮಾಡಿದ ನಂತರ ಆ ಗಂಟು ಹಸಿಟ್ಟು ಇರೋವಂಥ ಗಂಟೆಲ್ಲ ನೀಟಾಗಿ ಒಡ್ಕೊಳ್ಳುತ್ತೆ. ನೀಟಾಗಿ ಅದನ್ನು ಇದು ಮಾಡ್ತಾನೇ ಇರಬೇಕಾಗುತ್ತೆ. ಒಂದು ಅದೆಲ್ಲ ಮಾಡಿದ ಮೇಲೆ ಒಂದು ಟೂ ತ್ರೀ ಮಿನಿಟ್ಸು ಕಡಿಮೆ ಉರಿಲೇ ಬಿಡಬೇಕಾಗುತ್ತೆ. ಈಗ ನೋಡ್ತಿರ್ಬೋದು ನಾನು ಕಡಿಮೆ ಉರಿ ಮಾಡಿದ್ದೀನಿ. ಸ್ವಲ್ಪ ಹೊತ್ತು ಬೆಂದಮೇಲೆ ಒಂಥರ ಸ್ಮೆಲ್ ಸಕ್ಕತ್ತಾಗಿರುತ್ತೆ. ಅದಾದಮೇಲೆ ನೋಡಿ ನೀವು ಈ ಥರ ಆಗುತ್ತೆ. ಈಗ ಚಿಕ್ಕ ಚಿಕ್ಕ ಗಂಟಿರೋದನ್ನು ಮತ್ತೆ ಇದು ಮಾಡಿದಾಗ ಚೆನ್ನಾಗಿ ಬೆಂದಿರುತ್ತೆ ಅದರಲ್ಲಿ. ಆಗ ಚಿಕ್ಕ ಚಿಕ್ಕಾಗಿ ಗಂಟಿರುತ್ತೆ, ಅದು ಒಡ್ಕೊಳ್ಳುತ್ತೆ. ಇವಾಗ ನೀವು ನೋಡ್ತಿರ್ಬೋದು ಯಾವ ಥರ ನಾರು ನಾರಾಗಿ ಕಾಣಿಸ್ತಾ ಇದೆ ಅಂತ. ನೋಡ್ತಾ ಇದ್ರೇ ಅದು ಮುದ್ದೆಗಟ್ಟಕ್ಕೆ ಕೈಗೆ ಅಂಟೋದಿಲ್ಲ, ಮತ್ತು ಪಾತ್ರೆಯಲ್ಲಿ ಕಚ್ಕೋತಾ ಇಲ್ಲ, ಹಾಗೆ ಬಿಡ್ತಾ ಇದೆ ತಳದಲ್ಲೆಲ್ಲ. ಆವಾಗ ನಿಮಗೆ ಗೊತ್ತಾಗುತ್ತೆ ಅದು ಮುದ್ದೆ ರೆಡಿಯಾಗಿದೆ, ಬೆಂದಿದೆ ಚೆನ್ನಾಗಿ ಅಂತ. ಇವಾಗ ನಾನು ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಅಂದರೆ ತೊಳಸ್ತಾ ಇದ್ದೀನಿ ಮುದ್ದೆನ. ನೀಟಾಗಿ ಆ ಥರ ಮುದ್ದೆ ಮಾಡೋದ್ರಿಂದ ನೀಟಾಗಿ ಎಲ್ಲ ಕಡೆ ಇರೋದು ಕೋಲಿಗೆ ಬರುತ್ತೆ, ಮತ್ತು ತಳ ಬಿಡುತ್ತೆ ನೀಟಾಗಿ, ಯಾವುದನ್ನು ಕಚ್ಕೊಳ್ಳಲ್ಲ. ಈಗ ನೀವು ನೋಡ್ತಿರ್ಬೋದು ನೋಡಿ, ತಳಗೆ ನೀಟಾಗಿ ಯಾವುದು ಒಂದು ಸ್ವಲ್ಪನೂ ಕಚ್ಕೊಳ್ಳಲ್ಲ, ನೀಟಾಗಿ ಬಂದ್ಬಿಡುತ್ತೆ. ಆವಾಗ ನೀವು ಉರಿ ಜಾಸ್ತಿ ಇಟ್ಕೊಂಡು ಆ ಥರ ತಿರುಗಿಸ್ತಾನೇ ಇದ್ದಾಗ ತಳ ಕಚ್ಕೊಳ್ಳಲ್ಲ. ನೀಟಾಗಿ ಪಾತ್ರೆಯಲ್ಲಿ ನೀವು ಹಿಂಗೆ ದಬ್ಬಾಕ್ತಿದ್ದಂಗೆ ಬಂದ್ಬಿಡುತ್ತೆ ನಿಮ್ಮ ಮಣೆ ಮೇಲೆ. ನೋಡ್ತಿರ್ಬೋದು ನಾರು ನಾರಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಒಳ್ಳೆ ಬೆಣ್ಣೆ ಬೆಣ್ಣೆ ಥರ ಇರುತ್ತೆ ಈ ಮುದ್ದೆ ಮಾತ್ರ. ಒಂದು ಸಲ ಮನೆ ಟ್ರೈ ಮಾಡಿ. ಇದೇ ಥರನೇ ಮಾಡಬೇಕು ಅಂತ ಏನಿಲ್ಲ. ಇನ್ನು ಕೆಲವರು ಕಾವುಗೋಲು ಅಂತ ಇರುತ್ತೆ, ಆ ಕಾಲಲ್ಲಿ ಹಾಕೊಂಡು ಮಾಡ್ತಾರೆ. ಮತ್ತು ನೋಡಿ ಈ ಥರ ಎಲ್ಲ ಮಾಡಿದಾಗ ಗಂಟು, ಇದನ್ನೇ ಹಸಿಟ್ಟಿನ ಗಂಟು ಅನ್ನೋದು. ನಾವು ಹಿಂಗೆ ಆಡಿಸ್ತಾನೆ ಇದ್ದಾಗ ಬಿಸಿಲಿ ಆ ಗಂಟು ಒಡ್ಕೊಳ್ಳುತ್ತೆ, ಅವಾಗ ತಿನ್ನೋಕ್ಕೆ ಸಾಫ್ಟಾಗಿ ಅನಿಸುತ್ತೆ. ಈಗ ನೋಡ್ತಿರ್ಬೋದು ನೀವು ಯಾವ ಥರ ಬೆಣ್ಣೆ ಥರ ಸಾಫ್ಟ್ನೆಸ್ಸಾಗಿ ಕಾಣಿಸ್ತಾ ಇದೆ ಅಂತ. ಈ ಮುದ್ದೆ ಅಂತೂ ಡೈಲಿ ಇದ್ದರೆ ನಮಗೊಂಥರ ಫುಲ್ ಮೀಲ್ಸ್ ಊಟ ಅಂತಲೇ ಹೇಳ್ಬೋದು. ಅದ್ರ ಜೊತೆ ನಮಗೆ ಈ ಮುದ್ದೆ ನಾನ್ ವೆಜ್ ಊಟದ ಜೊತೆ ಮಟನ್ ಸಾಂಬಾರು, ಚಿಕನ್ ಸಾಂಬಾರು ಜೊತೆ ಅಂತೂ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಗುತ್ತೆ, ಎಲ್ರಿಗೂ ಇದು ಇಷ್ಟ ಆಗುತ್ತೆ ಅಂತ ನಾನು ಬ ಅಂದ್ಕೊಂಡಿದ್ದೀನಿ. ಇನ್ನು ಇದು ರೆಡಿಯಾಗಿದೆ, ನೋಡ್ತಿರ್ಬೋದು ನೀವು, ಸ್ವಲ್ಪನೂ ಗಂಟು ಕಾಣಿಸ್ತಾ ಇಲ್ಲ. ಈಗ ಸ್ವಲ್ಪ ಉರಿ ಜಾಸ್ತಿ ಇಟ್ಬಿಟ್ಟು ನಾನು ಬಿಟ್ಟಿದ್ದೀನಿ ಹಾಗೇನೆ. ಈಗ ನೆಕ್ಸ್ಟು ನಾನಲ್ಲಿ ಮಣೆ ಮತ್ತು ನೀರು ತೊಗೊಂಡು ರೆಡಿ ಮಾಡ್ಕೊತೀನಿ. ನೆಕ್ಸ್ಟು ಈಗ ನಾನು ಇದನ್ನು ತೋರಿಸ್ತೀನಿ ನಿಮಗೆ ಯಾವ ರೀತಿ ಬೀಳುತ್ತೆ ಅಂತ. ನೋಡ್ತಿರ್ಬೋದು ಈಗ ಹಬೆ ಕಾಣಿಸ್ತಾ ಇದೆ ಅಲ್ಲ ನಿಮಗೆ. ಈಗ ರೆಡಿಯಾಗಿದೆ ಇದು. ಈಗ ನಿಮಗೆ ನೋಡಿ ನೀಟಾಗಿ ಎಲ್ಲಿ ಏನೂ ಕಚ್ಕೊಂಡಿಲ್ಲ, ಅಷ್ಟು ನೀಟಾಗಿ ಬರೀ ಕೋಲ್ಗೆ ಮಾತ್ರ ಬರುತ್ತೆ. ಪಾತ್ರೆ ಹಿಂಗೆ ದಬ್ಬ ಹಾಕಿದಾಗ ಪಾತ್ರೆ ಸಮೇತನೇ ಬಿದ್ದೋಗ್ಬಿಡುತ್ತೆ ನೋಡಿ. ನೋಡ್ತಿರ್ಬೋದು ನೀವೀಗ ಒಂದು ಸ್ವಲ್ಪನೂ ಪಾತ್ರೆ ಕಚ್ಕೊಳ್ಳಲ್ಲ. ಈಗ ಮುದ್ದೆ ರೆಡಿಯಾಗಿದೆ, ನೋಡ್ತಿರ್ಬೋದು ತಳ ಏನು ಕಚ್ಕೊಂಡಿಲ್ಲ. ನಾನಿಲ್ಲಿ ಪಾತ್ರೆಯಿಂದ ಮಣೆ ಮೇಲೆ ಹಾಕಿ ಮತ್ತು ಒಂದು ಮುದ್ದೆ ಮಾಡಿದ್ದೆ, ಅದು ವಿಡಿಯೋ ಆನ್ ಮಾಡಿಟ್ಟಿದ್ದೀನಿ, ಬಟ್ ವಿಡಿಯೋ ನಾನು ಪ್ಲೇನೇ ಮಾಡಿಲ್ಲ, ಹಾಗೆ ಆನ್ ಮಾಡಿ ಬಿಟ್ಬಿಟ್ಟಿದ್ದೀನಿ. ಆಮೇಲೆ ನೋಡ್ತಾ ಇದ್ದೀನಿ ಎಲ್ಲ ಆದಮೇಲೆ. ಸಾರಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಪಾತ್ರೆ ಸಮೇತ ಹಾಕಿ ಯಾವ ಥರ ಪಾತ್ರೆಯಿಂದ ಬೀಳುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಇವಾಗ ನಾನು ಮುದ್ದೆ ಕಟ್ತಾ ಇರೋದು ನೋಡ್ತಾ ಇರ್ಬೋದು. ಮುದ್ದೆ ಎಷ್ಟು ಬೆಣ್ಣೆ ಕಾಣಿಸ್ತಾ ಇದೆ ನೋಡಿ. ಈ ರೀತಿ ನೀವು ಮನೇಲಿ ಮಾಡಿ ತುಂಬಾ ಚೆನ್ನಾಗಿ ಅನಿಸುತ್ತೆ. ನೀವು ಮಕ್ಕಳು ಕೂಡ ತಿನ್ಬೋದು. ಇದನ್ನು ಚೆನ್ನಾಗಿ ಮಾಡ್ಕೊಂಡಿಲ್ಲ, ಚೆನ್ನಾಗಿ ಬೇಯಿಸಿಲ್ಲ ಅಂದರೆ ಮಕ್ಕಳಿಗೆ ಹೊಟ್ಟೆ ನೋವು ಮತ್ತು ದೊಡ್ಡೋರ್ಗೂ ಕೂಡ ಹಾಗೇನೆ ಲೂಸ್ ಮೋಷನ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಚೆನ್ನಾಗಿ ಮುದ್ದೆ ಬೇಯಿಸೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ನಾನು ಕೇಳ್ತೀನಿ. ಈಗ ನಂದು ಮುದ್ದೆ ಮಾಡಿ ಪ್ರೊಸೆಸ್ ಎಲ್ಲ ಮುಗೀತು. ಇನ್ನು ನಾನು ಚಿಕನ್ ಸಾಂಬಾರು ಮಾಡಿದ್ದೆ ಅಂತ ನಿಮಗೆ ಮುಂಚೆನೇ ತೋರಿಸಿದ್ದೀನಿ. ಅದ್ರ ಜೊತೆಗೆ ಒಂದು ಸೌತೆಕಾಯಿ, ನಿಂಬೆಹಣ್ಣು, ಈರುಳ್ಳಿ ಇದ್ದರೆ ಮಜಾನೇ ಮಜಾ ಅಲ್ವಾ. ಆದ್ದರಿಂದ ಇವಾಗ ನಾನು ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾನು ಮುದ್ದೆ ಮತ್ತು ರೈಸ್ ಇಟ್ಟಾಗಲೇ ನಾನು ಕಟ್ ಮಾಡ್ಕೊಂಡಿದ್ದೆ. ಮುದ್ದೆ ಪಾತ್ರೆಯಲ್ಲಿ ನೋಡ್ತಿರ್ಬೋದು ನೀವು. ಅದೆಲ್ಲ ಮಾಡುವೆ. ನಾನು ಮೂರು ಒಲೆ ಇರೋದ್ರಿಂದ ನಾನು ಎಲ್ಲದರಲ್ಲೂ ಬೇಗ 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 ಮಾಡ್ಕೊಂಬಿಡ್ತೀನಿ. ಟೈಮ್ ಕೂಡ ಸೇವ್ ಆಗುತ್ತೆ. ಒಂದರಲ್ಲಿ ಅನ್ನ ಇಟ್ಬಿಟ್ಟು ಇನ್ನೊಂದು ಕಡೆ ಮುದ್ದೆ ಮಾಡ್ತಾಯಿರ್ತೀನಿ, ಇನ್ನೊಂದು ಕಡೆ ಸಾಂಬಾರು ಕೂಡ ರೆಡಿ ಆಗಿರುತ್ತೆ. ಆದ್ದರಿಂದ ಇನ್ನೊಂದು ಅದು ಬೇಯೋಷ್ಟ್ರಲ್ಲಿ ನಾನಿಲ್ಲಿ ತರಕಾರಿದು ಏನಾದರೂ ಮಾಡಿಕೊಂಡ್ರೆ ಟೈಮ್ ಕೂಡ ಸೇವ್ ಆಗುತ್ತೆ, ಕೆಲಸನೂ ಬೇಗ ಆಗುತ್ತೆ.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು, ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ thank you so much. ಮತ್ತೊಂದು ವಿಡಿಯೋ ಜೊತೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.